ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು VP kitchen diaries. ನಾನು ವಿಜಯಲಕ್ಷ್ಮಿ ಬಡಿಗೇರ್. ನಾನಿವತ್ತು ಅಕ್ಕಿ ಹಿಟ್ಟಿಂದ ಚಿಪ್ಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೆಲ್ಲ ಬೇಕು, ಹೇಗೆಲ್ಲ ಮಾಡಬೇಕು ಅಂತ ಮಾಡ್ತಾ ಮಾಡ್ತಾ ನೋಡೋಣ ಬನ್ನಿ. ಈ ಚಿಪ್ಸ್ ಮಾಡೋದಕ್ಕೆ ಅದಕ್ಕೆ ಸಾಮಾನು ಅಂದರೆ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕು ಅಂತ ನೋಡೋಣ. ಇವಾಗ ಅದಕ್ಕೆ ಏನೆಲ್ಲ ತೊಗೊಂಡಿದ್ದೀವಿ ಅಂತ ನಾನಿಲ್ಲಿ ಅದಕ್ಕೆ ಅಕ್ಕಿ ಹಿಟ್ಟಿನ ಚಿಪ್ಸ್ ಮಾಡೋದಕ್ಕೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು, ಒಂದೆರಡು ಟೀ ಸ್ಪೂನ್ ಕಾರ್ನ್ಫ್ಲೋರು, ಉಪ್ಪು, ಓಂಕಾಳು, ಜೀರಿಗೆ ಮತ್ತು ಒಂದು ಸ್ವಲ್ಪ ಧನಿಯಾ ಕಾಳನ್ನು ನಾನು ಹುರಿದು ಕ್ರಷ್ ಮಾಡಿ ತೊಗೊಂಡಿರೋದು. ಮತ್ತು ಒಂದು ದೊಡ್ಡದಾಗಿರೋದು ಒಂದು ಬೌಲ್ ತೊಗೊಳ್ಳಿ. ಅದಕ್ಕೆ ಒಂದು ಬಟ್ಲು, ಅಂದರೆ ನಾನು ಬರೀ ಒಂದು ಕಪ್ ಮಾತ್ರ ಅಕ್ಕಿ ಹಿಟ್ಟು ತೊಗೊಂಡಿರೋದು. ನೀವು ಜಾಸ್ತಿ ಬೇಕು ಅಂದ್ರೂ 2 ಕಪ್ಪು 3 ಕಪ್ಪು ನೀವು ಎಷ್ಟು ಮಾಡ್ತೀರೋ ನೋಡಿಕೊಂಡು ತೊಗೊಳ್ಳಿ. ಒಂದು ಚಿಟಿಕೆ ಅಷ್ಟೇ ಸೋಡಾ ಪುಡಿ ಹಾಕಿದ್ದೀನಿ, ಅಡುಗೆ ಸೋಡಾನ. ಜಾಸ್ತಿ ಬೇಕಾಗಿಲ್ಲ ಹಾಗಾಗಿ. ಮತ್ತು 2 ಟೀ ಸ್ಪೂನಷ್ಟು ನಾವಿಲ್ಲಿ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ಹಿಟ್ಟು ಇನ್ನೂ ಒಂದು ಮಾಡ್ಬೋದು. ಅಕ್ಕಿ ಹಿಟ್ಟು ಒಂದು ಬಟ್ಲು, ಕಾರ್ನ್ಫ್ಲೋರ್ ಹಿಟ್ಟು 2 ಟೀ ಸ್ಪೂನು, ಆಮೇಲೆ ಹಸಿಬೇಳೆ ಹಿಟ್ಟು ಒಂದು 2-3 ಸ್ಪೂನ್ ಹಾಕ್ಕೊಂಡ್ರೂ ಚೆನ್ನಾಗಾಗುತ್ತೆ. ನಾನಿಲ್ಲಿ ಇಷ್ಟೇ ಹಾಕಿರೋದು. ಉಪ್ಪು ಖಾರ ರುಚಿಗೆ ತಕ್ಕನಾದಷ್ಟು ನೋಡಿಕೊಂಡು ಹಾಕ್ಕೊಂಡಿದ್ದೀನಿ. ಇನ್ನು ಸ್ಪೈಸಿಯಾಗಿ ಬೇಕು ಅನ್ನೋರು ಖಾರ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಧನಿಯಾ ಕ್ರಷ್ ಮಾಡಿ ಇಟ್ಕೊಂಡಿರೋದು, ಓಂಕಾಳು, ಜೀರಿಗೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇಟ್ಕೋಬೇಕು. ಮತ್ತು ನಾವಿಲ್ಲಿ ಮಸಾಲೆ ಪೌಡ್ರ್ ನಮ್ಮ ಮನೇಲಿ ಯಾವುದಿದೆಯೋ ಅದು ಮಸಾಲೆ ಪೌಡ್ರು ಕೂಡ ಹಾಕ್ಕೋಬೋದು, ಅರ್ಶಿನ ಪೌಡ್ರು ಕೂಡ ಹಾಕ್ಕೋಬೋದು. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಹಾಕಿಲ್ಲ, ಬೇಕಿದ್ದರೆ ನೀವು ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಆಮೇಲೆ ಎಲ್ಲನೂ ಅಷ್ಟೇ ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಡ್ರೈ ಮಿಕ್ಸ್ ಮಾಡ್ಕೋಬೇಕು ಒಂದು ಸತಿ ನೀಟಾಗಿ. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ನಾವು ಅಷ್ಟೊತ್ತಿಗೆ ಸ್ವಲ್ಪ ಎಣ್ಣೆ ಕಾಯಿಸಿ ಇಟ್ಕೊಬೇಕು. ಸ್ವಲ್ಪ ಎಣ್ಣೆ ಕಾಯಿಸಿರೋದನ್ನು ಇದಕ್ಕೆ ಹಾಕ್ಕೋಬೇಕು. ಎಣ್ಣೆನೇ ಹಾಕ್ಕೋಬೇಕು ಅಂತಲೂ ಏನಿಲ್ಲ, ನೀವು ತುಪ್ಪ ಬೆಣ್ಣೆ ಏನಾದರೂ ಹಾಕ್ಕೋಬೋದು. ಎಲ್ಲ ಹಾಕ್ಕೊಂಡು ನೀಟಾಗಿ ಕ್ಲೀನಾಗಿ ಮತ್ತೆ ಒಂದು ಸತಿ ನೀಟಾಗಿ ಡ್ರೈ ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ಥರ ಕಲಿಸ್ಕೊಂಡ್ರು ಸಾಕು. ಇದನ್ನಿಷ್ಟು ಕಲಸಿ ರೆಡಿ ಮಾಡೋ ಅಷ್ಟೊತ್ತಿಗೆ ನಾವು ಎಣ್ಣೆ ಕಾಯೋದಕ್ಕೆ ಒಲೆ ಮೇಲೆ ಇಟ್ಕೊಂಡ್ಬಿಡ್ಬೇಕು. ಎಣ್ಣೆ ಕಾಯೋ ಅಷ್ಟೊತ್ತಿಗೆ ಇದು ರೆಡಿ ಆಗಿಬಿಡುತ್ತೆ ನಮ್ಮದು ಅಷ್ಟೇ. VP kitchen diaries ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮರೀದೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂದರೆ ನಾವು ಅನ್ಕೋತೀವಿ ಆಮೇಲೆ ಮಾಡೋಣ ಇರು ಅಂತ, ಆಮೇಲೆ ಮರ್ತೋಗ್ಬಿಡ್ತೀವಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಇವಾಗ ನೀಟಾಗಿ ಒಂದು ತೆಳ್ಳಗೆ ಒಂದು ಚಪಾತಿ ದೊಡ್ಡದಾಗಿ ಮಾಡ್ಕೊಂಬಿಡ್ಬೇಕು. ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳೋಣ. ಮಾಡ್ಕೊಂಬಿಟ್ಟು ಅದನ್ನ ಕಟ್ ಮಾಡಿ ಎಣ್ಣೆಯಲ್ಲಿ ಹಾಕಿದಾಗ ಉಬ್ಬು ಬಿಡುತ್ತೆ ಪೂರಿ ಥರ. ಹಾಗಾಗಬಾರ್ದು ಅಂತ ನಾವು ಸ್ವಲ್ಪ ಫೋರ್ಕಿಂದ ಚುಚ್ಚಿ ಎಲ್ಲದಕ್ಕೂ ಹೋಲ್ ಮಾಡಿ ನಾವು ಒಂದಿಲ್ಲಿ ಕ್ಯಾಪ್ ತೊಗೊಂಡು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರನೂ ಮಾಡ್ಕೋಬೋದು, ಇಲ್ಲ ಸ್ಕ್ವೇರಾಗಿ, ಇಲ್ಲ ಯಾವ ಶೇಪಲ್ಲಿ ಬೇಕಾದರೂ ನಿಮ್ಗೆ ಯಾವ್ದು ಶೇಪ್ ಇಷ್ಟನೋ ಆ ಥರ ನೀವು ಕಟ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ನಾವು ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಎಣ್ಣೆ ಕಾಯ್ದಿರುತ್ತೆ. ನೀಟಾಗಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ರೌಂಡ್ ಶೇಪ್ ಆದರೂ ಮಾಡ್ಕೊಳ್ಳಿ, ಸ್ಕ್ವೇರ್ ಶೇಪ್ ಆದರೂ ಮಾಡ್ಕೊಳ್ಳಿ, ಯಾವ ಶೇಪ್ ಇಷ್ಟನೋ ಅದನ್ನು ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಇದನ್ನು ಫ್ರೈ ಮಾಡಿ ಗಾಳಿ ಆಡಿರೋ ಡಬ್ಬದಲ್ಲಿ ಹಾಕಿ ಎತ್ತಿಟ್ಟರೆ ಒಂದು 15ರಿಂದ 20 ದಿನವರೆಗೂ ಏನೂ ಆಗೋಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ, ಇವಾಗ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ಎಣ್ಣೆ ಕಾಯ್ದಿದೆ, ಹಾಕ್ತಾಯಿದ್ದೀನಿ ಎಣ್ಣೆಯಲ್ಲಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ 10 ಹತ್ತು ನಿಮಿಷ, ಜಸ್ಟ್ 10 ನಿಮಿಷ ಕುತ್ಕೊಳ್ಳಿ ಅಂತ ಹೇಳಿ ಆವಾಗಲೇ ಟಕ್ಕಂತ ಮಾಡಿಬಿಡ್ಬೋದು. ಯಾಕೆಂದರೆ 5 ಐದು ನಿಮಿಷದಲ್ಲಿ ಆಗ್ಬಿಡುತ್ತೆ ಇದು. ಜಾಸ್ತಿ ಟೈಮ್ ತಗೊಳ್ಳೋದೇ ಇಲ್ಲ. ಎಲ್ಲನೂ ಹಿಟ್ಟು ಅದೆಲ್ಲ ಹಾಕೋದು, ಕಲಿಸ್ಬಿಡೋದು, ಎಣ್ಣೆ ಕಾಯ್ಸೋಕೆ ಇಟ್ಬಿಟ್ಟು ಫ್ರೈ ಮಾಡಿಬಿಟ್ರೆ ಮುಗಿದೋಯ್ತು ಅಷ್ಟೇ. ಇದು ಬೇಗ ಅಂದರೆ ಬೇಗ ಆಗಿಬಿಡುತ್ತೆ. ಅದಕ್ಕೋಸ್ಕರ 5 ನಿಮಿಷದಲ್ಲಿ ಮುಗಿಯುತ್ತೆ. ನೀವು ಆರಾಮ ಮಾಡಿಕೊಂಡು ತಿನ್ಬೋದು. ಸ್ಕೂಲಿಂದ ಮಕ್ಕಳು ಬಂದಾಗ ಏನಿಲ್ಲ, ಇವಾಗಂತೂ ಮಳೆ ಚಳಿ ಇದ್ದೇ ಇರುತ್ತೆ ಅಲ್ವಾ. ಮಕ್ಕಳು ಸ್ಕೂಲ್ಗೆ ಹೋಗಿ ಮನೆಗೆ ಬಂದ ತಕ್ಷಣ ಒಂದು 4 ಬಟ್ಲಲ್ಲಿ ಹಾಕ್ಕೊಟ್ಬಿಟ್ರೆ ಎಷ್ಟು ಖುಷಿಯಾಗಿ ತಿಂತಾರೆ, ಎಷ್ಟು ಇಷ್ಟಪಟ್ಟು ತಿಂತಾರೆ ಮಕ್ಕಳಷ್ಟೇ ಅಲ್ಲ, ನಾವು ಕೂಡ ದೊಡ್ಡವರು ಸಾಯಂಕಾಲ ಬೆಳಗ್ಗೆ ಅಥವಾ ಒಂದು ಗ್ಲಾಸ್ ಟೀ ಕಾಫಿ ಜೊತೆಗೆ ಇದನ್ನು ಒಂದು ಸ್ವಲ್ಪ ಪ್ಲೇಟಲ್ಲಿ ಹಾಕ್ಕೊಂಡು ಒಂದೊಂದು ಸಿಪ್ ಕುಡಿತಾ ಒಂದೊಂದು ತಿಂತಾಯಿದ್ರೆ ಸೂಪರಾಗಿರುತ್ತೆ, ತುಂಬ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಆಮೇಲೆ ಮಾಡೋಕ್ಕೆ ಜಾಸ್ತಿನೂ ಟೈಮ್ ತೊಗೊಳ್ಳಲ್ಲ, ತುಂಬ ಟೇಸ್ಟೂ ಆಗುತ್ತೆ. ನೀವು ಕೂಡ ಮಾಡಿಕೊಂಡು ತಿಂದ್ಬಿಟ್ಟು ಹೇಗೆ ಬಂತು, ಹೇಗೆ ಯಾವ ಥರ ಆಯಿತು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ. ಮತ್ತು ಇದು ಕೂಡ ಅಷ್ಟೇ ತುಂಬ ಈಸಿ ಆದ ರೆಸಿಪಿ ಆದ್ದರಿಂದ ಬೇಗ ಆಗಿಬಿಡುತ್ತೆ. ನಾನಿಲ್ಲಿ ಒಂದು ಹೇಳ್ತೀನಿ, ನಮ್ಮ ಸೈಡು ಒಂದು ಕೇಳ್ತಾರೆ ಈ ಥರ ವಡ್ಗತೆ ಅಂತ ಕೇಳ್ತಾರೆ. ಅದೇನಪ್ಪ ಅಂದರೆ ನಾನಿಲ್ಲಿ ಹೇಳೋದು, ಅಮ್ಮನ ಸೀರೆ ಮಡಚಲಾರೆ, ಅಪ್ಪನ ದುಡ್ಡು ಎಣಿಸಲಾರೆ. ಇದಕ್ಕೆ ಉತ್ತರ ಏನು ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ನೋಡೋಣ, ಯಾರಿಗೆ ಗೊತ್ತಿದೆಯೋ ಅವರು ಕಮೆಂಟ್ ಮಾಡಿ. ಅಮ್ಮನ ಸೀರೆ ಮಡಚಲಾರೆ, ಅಪ್ಪನ ದುಡ್ಡು ಎಣಿಸಲಾರೆ, ಇದು ಏನು ಅಂತ ನೀವು ಕಮೆಂಟ್ ಮಾಡಿ. ಗೊತ್ತಿಲ್ಲ ಅಂದರೆ, ಗೊತ್ತಿದ್ದರೆ ಸರಿ, ಗೊತ್ತಿಲ್ಲ ಅಂದರೆ ಹೇಗಿದ್ರು ನಾನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ ಇದ್ರ ಆನ್ಸರು. ತುಂಬ ಅದು ಈಸಿಯಾಗೇ ಇರೋದು. ಹಾಗಾಗಿ ಇದೇನು ಅಂತ ಹೇಳಿ ನೋಡೋಣ. ನೋಡಿ ನೋಡಿ, ನಾನು ಬರೀ ಒಂದು ಬಟ್ಲು ಅಷ್ಟೇ ತೊಗೊಂಡಿರೋದು, ಒಂದು ಬ್ಯಾಚ್ ಅಷ್ಟೇ ನಾನಿವಾಗ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸತಿ ನಾವು ಇದನ್ನು ಮಾಡಿಟ್ಕೊಂಡ್ರೆ ಒಂದು 15 ದಿನ ಆರಾಮ್ಸೆ ಸ್ವಲ್ಪ ಮಕ್ಳು ಬಂದಾಗೆಲ್ಲ ಕೊಡ್ಬೋದು, ನಾವು ಬೇಕಾದರೂ ತಿನ್ಬೋದು. ಮತ್ತು ಇದನ್ನು ಒಂದು ಬೌಲಲ್ಲಿ ತುಂಬ ಜಾಸ್ತಿ ಆಗುತ್ತೆ, 4-5 ಜನ ತಿನ್ಬೋದು, ಅಷ್ಟೊಂದಾಗುತ್ತೆ ಇದು. ಯಾಕಂದರೆ ತೆಳ್ಳಗೆ ಮಾಡಿ ಫ್ರೈ ಮಾಡಿರೋದಲ್ವ, ಹಾಗಾಗಿ ತುಂಬ ಒದಗುತ್ತೆ.
ನೀವು ಕೂಡ ಮಾಡ್ಕೊಳ್ಳಿ. ಆಮೇಲೆ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, VP kitchen ಡೈರೀಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಏನಪ್ಪ ಇವರು ಪದೇ ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಾರೆ ಅಂದ್ಕೋಬೇಡಿ. ಯಾಕೆಂದರೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಮಾಡಿದ್ರೆ ನಾವು ಕೂಡ ಮತ್ತೆ ಮತ್ತೆ ವೀಡಿಯೋ ಮಾಡೋಕ್ಕಾಗುತ್ತೆ. ಆಮೇಲೆ ನಾನಿವಾಗ ಇನ್ನೂ ನನ್ನ ಹೇಳಬೇಕು ಅಂದರೆ ನಾನು ಡೈಲಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ನಂಗೆ ಟೈಮ್ ಸಿಗ್ತಾಯಿಲ್ಲ. ನನಗೂ ಇಷ್ಟನೇ ಮಾಡಬೇಕು, ಅಟ್ಲೀಸ್ಟ್ 2 ದಿನಕ್ಕೊಂದಾದರೂ ಮಾಡಬೇಕು ಅಂದ್ಕೋತೀನಿ, ಆಗ್ತಾಯಿಲ್ಲ. ಪ್ರಯತ್ನ ಮಾಡ್ತಾಯಿದ್ದೀನಿ ಹಾಕೋಣ ವೀಡಿಯೋ ಅಂತ. ಇನ್ನು ಮುಂದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಇಷ್ಟೇ ಇದು ನೋಡಿರಿ, ಇಷ್ಟು ಮಾತ್ರ ಒಂದು ಬೌಲ್ಗೆ ಇಷ್ಟಾಗಿದೆ. ಆಮೇಲೆ ಎಷ್ಟು ನಾವು ಒಂದೇ ಒಂದು ಬೌಲಲ್ಲಿ ಮಾಡಿದ್ದು ತುಂಬ ಕ್ರಿಸ್ಪಿ ನೋಡಿ, ಇಷ್ಟೇ ಆಗಿರೋದು. ಅದೇನು ತುಂಬ ಇಷ್ಟ ಆಗಿದೆ. ಆಮೇಲೆ ತುಂಬ ಕಮ್ಮಿ ಏನಲ್ಲ, ಒಂದು ಬೌಲಿಂದ ಇಷ್ಟಾಗಿದೆ ಅಂತ ಹೇಳಿದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದಾಗಿದೆ. ಮತ್ತು ಇದನ್ನು ಮುರಿದ್ರೆ ಟಕ್ ಅನ್ನೋದನ್ನ ಮುರಿದಿರೋ ಸೌಂಡ್ ಕೇಳುತ್ತೆ, ಅಷ್ಟೇ ಕ್ರಿಸ್ಪಿಯಾಗಿ ಬಂದಿದೆ. ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ. ಅಷ್ಟೇ, ಇದು ತುಂಬ ಈಸಿಯಾಗಿದೆ, ತುಂಬ ಕಷ್ಟ ಏನಲ್ಲ, 5 ನಿಮಿಷದಲ್ಲಿ ಆಗಿಬಿಡುತ್ತೆ. ಹಾಗಾಗಿ ನೀವು ಕೂಡ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಅದು ಜಾಸ್ತಿ ಮಾಡಿ ಗಾಳಿ ಆಡದಿರೋ ಡಬ್ಬದಲ್ಲಿ ಇಟ್ಕೊಂಡ್ಬಿಟ್ರೆ ಮಕ್ಕಳು ಆಚೆಯಿಂದ ಬಂದಾಗ ಹಂಗೆ ಬೇಕ್ರಿಗೆ ಹೋಗಿ ಕುರ್ಕುರೆ ತೊಗೊಂಡು ಬಂದು, ಚಿಪ್ಸ್ ತೊಗೊಬಂದು ಆ ಥರ ಎಲ್ಲ ಹೊರಗಡೆಯಿಂದ ತಂದು ತಿಂತಿರ್ತಾರೆ ಅಲ್ವಾ, ತಂದು ಕೊಡಬೇಕು ಅಂತ ಕೇಳ್ತಾ ಇರ್ತಾರಲ್ವ, ಅದ್ರ ಬದಲಾಗಿ ಇದು ನಾವು ಮಾಡಿ ಈ ಥರ ಇಟ್ಕೊಂಬಿಟ್ರೆ ಆರಾಮಾಗಿ ತಿನ್ಬೋದು. ಬೇಡ ಅಂದರೆ ಇದಕ್ಕಿನ್ನೂ ಸ್ವಲ್ಪ ಚಾಟ್ ಮಸಾಲ ಉದುರಿಸ್ಕೋಬೋದು, ಮೇಲಿಂದ ಚಾಟ್ ಮಸಾಲ ಎಲ್ಲ ಹಾಕ್ಕೋಬೋದು, ಖಾರದ ಪುಡಿ ಉದುರಿಸ್ಕೋಬೋದು. ನಾವಿನ್ನೂ ಈ ಥರ ಎಲ್ಲ ಮಾಡಿ ಆರಾಮಾಗಿ ಖುಷಿಯಾಗಿ ತಿನ್ಕೋಬೋದು, ತುಂಬ ಟೇಸ್ಟ್ ಆಗುತ್ತೆ. ಹಾಗಾಗಿ ನೀವೇನು ಕೂಡ ಮರೀದೇ ನೀವು ಕೂಡ ಮಾಡಿ ಅದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತವರೆಗೂ ನೀವೆಲ್ಲರೂ ಸಹನೆ ತಾಳ್ಮೆಯಿಂದ ನೋಡಿರೋದಕ್ಕೆ ಈ ವಿಡಿಯೋನ ನಿಮಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಒಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಬರ್ತೀನಿ. ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ತೆ, ಧನ್ಯವಾದ.